ನೃತ್ಯವನ್ನು ಮಾಡಿದಾಳೆ ನಮ್ರತಾ. ಹಾಗೆ Karnataka book of records Deekshita P karate, ದಯವಿಟ್ಟು ರೆಡಿಯಾಗಿ Deekshita. Karnataka book of records ವತಿಯಿಂದ ದೀಕ್ಷಿತಾಗೆ ಸರ್ಟಿಫಿಕೇಟ್ ಹಾನರ್ ಮಾಡಲಾಗ್ತಾ ಇದೆ. ನೋಡಿ ಎಂತೆಂಥ ಅದ್ಭುತವಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. State karate player Deekshita, Deekshita state karate player, state karate player Deekshita ಅವರಿಗೆ ವಿಶೇಷವಾಗಿ ಬುಕ್ ಆಫ್ ರೆಕಾರ್ಡ್ಸ್ ವತಿಯಿಂದ ಸನ್ಮಾನ. ಅಲ್ಲಿ ಗಿಡ ಇದೆ ನೋಡಿ, ಕೇಶವ್ ಸರ್, ಓಕೆ. ಚಪ್ಪಾಳೆ. ಟಮಟ ಟಮಟೆ ಸಂಸ್ಥೆಯವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಐದು ಜನ ಇದ್ದಾರೆ, ಐದು ಚೇರ್ಗಳನ್ನು ಹಾಕಿ.
ಸರ್, ಒಂದು ರಿಕ್ವೆಸ್ಟ್, ನಮ್ಮನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡ್ಕೋಬೇಕು ಅನ್ನೋದನ್ನ ಬಗ್ಗೆ ಇಲ್ಲಿ ಒಂದು ಮಾಡ್ಬೇಕು.